ನಮ್ಮನ್ನ ನಂಬಿಗಸ್ತರು ಎಂಬುದಾಗಿ ಕೆಲವು ಕಾರ್ಯಗಳನ್ನು ನೇಮಿಸುವಾಗ ನಾವು ಅದಕ್ಕೆ ನಂಬಿಗಸ್ತರಾಗಿ ನಡೆದುಕೊಳ್ಬೇಕು. ಹಲ್ಲೆಲೂಯ. ಸೊ ಇವತ್ತು ಯಾಕೆ ನಮ್ಮ ಬೀಳುವಿಕೆಗೆ ಎಷ್ಟೋ ಕಾರಣಗಳು ಎಂಬುದಾಗಿ ಹೇಳುವುದಾದರೆ, ನಾವು ದೇವರನ್ನ ಬಿಟ್ಟು ಮಾಡುವಂಥದ್ದು, ದೇವರನ್ನ ಬಿಟ್ಟು ಬದುಕುವಂಥದ್ದು. ಇವತ್ತು ನಮ್ಮಲ್ಲಿ ಕೂತಿರುವಂಥ ಅನೇಕರು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಬೇಕು, ದೇವರನ್ನ ಬಿಟ್ಟು ನಾನು ಯಾವುದನ್ನ ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳಿ. 100ಕ್ಕೆ 99 ಭಾಗ ದೇವರನ್ನ ಬಿಟ್ಟು ಮಾಡ್ತಾ ಇರುವಂಥ ಕಾರ್ಯಗಳೇ ನಮ್ಮಲ್ಲಿ ಇದೆ. ಆದುದರಿಂದಲೇ ನಮಗೆ ಸೋಲು. ಯೇಸು ಹೇಳ್ತಾರೆ, ನೀವು ನನ್ನನ್ನು ಬಿಟ್ಟು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಎಂಬುದಾಗಿ ಹೇಳಿ. ಹಲ್ಲೆಲೂಯ. ಅವರನ್ನು ಬಿಟ್ಟು ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಯೇಸುವಿನ ಜೊತೆಯಲ್ಲಿ ಪ್ರಾರ್ಥಿಸ್ರೆ ನಮ್ಮ ದೇವರು ಮಾತನಾಡುವಂಥ ದೇವರು. ನಿಮಗೆ ಸರಿನಾ ತಪ್ಪು ಅವರೇ ತಿಳಿಸ್ತಾರೆ. ಹಲ್ಲೆಲೂಯ. ತಡ ಆಗ್ಬೋದು. ನೀವು ಕೂತುಕೊಂಡ ತಕ್ಷಣದಲ್ಲೇ ದೇವರು ಮಾತನಾಡೋದಿಲ್ಲ. ಯಾಕೆ ಗೊತ್ತಾ? ಅನೇಕ ಸಮಯದಲ್ಲಿ ದೇವರು ಎಚ್ಚರಪಡಿಸಿದಂಥ ಸಮಯದಲ್ಲಿ ನೀನು ಎಚ್ಚೆತ್ತುಕೊಳ್ಳಿಲ್ಲ. ಆದ್ರೆ ನೀನು ಕೂತ್ಕೊಂಡು ಅಪ್ಪ ಅಂತೇಳಿದ ತಕ್ಷಣ ಹೇಳು ಮಗಳೇ ಅಂತೇಳಿ ಹೇಳಬೇಕು. ಅದು ನಮ್ಮ ಅಪೇಕ್ಷೆ, ಹೌದಲ್ವಾ? ನಾವು ಅಪ್ಪ ಎಂಬುದ ಏಸಪ್ಪ ಅಂತ ಹೇಳಿದಾಗ ಆಯ್ತು ಹೇಳು ಮಗಳೇ ಅಂತೇಳಿ ದೇವರು ಅನ್ಬೇಕು. ಆ ರೀತಿ ನಾವು ಬಯಸ. ಆದ್ರೆ ದೇವರು ಹಾಗಲ್ಲ. ಹಲ್ಲೆಲೂಯ. ದೇವರು ಮೊದಲು ನಮ್ಮ ಜೀವಿತವನ್ನ ನಾವು ಹೇಗೆ ಸಮರ್ಪಿಸಿಕೊಳ್ತೇವೆ ಅದನ್ನ ಅವರು ಎದುರು ನೋಡ್ತಾ ಇರ್ತಾರೆ. ನಿಜವಾಗಿ ನಾವು ದೇವರಿಗೆ ಕೊಟ್ಟಾಗ ದೇವರು ನಮಗೆ ಕೊಡುವವರಾಗಿ ಇದ್ದಾರೆ. ಆಮೇನ್. ಸೊ ವಾಕ್ಯ ಹೇಳಲ್ಪಡ್ತದೆ, ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ಎಂಬುದಾಗಿ ಹೇಳಿ. ಫಸ್ಟ್ ನಾವು ದೇವರಲ್ಲಿ ನೆಲೆಗೊಳ್ಳಬೇಕು, ಆಮೇಲೆ ದೇವರು ನಮ್ಮಲ್ಲಿ ನೆಲೆಗೊಳ್ತಾರೆ. ಹಲ್ಲೆಲೂಯ. ಫಸ್ಟ್ ದೇವರಲ್ಲಿ ನೆಲೆಗೊಳ್ಳೋಣ. ವಾಕ್ಯ ಹೇಳಲ್ಪಡ್ತದೆ 2 ಅಪೊಸ್ತಲ ಪುಸ್ತಕದ 2ನೇ ಅಧ್ಯಾಯದಲ್ಲಿ, ಪರಿಶುದ್ಧಾತ್ಮ ದೇವರು ಅವರ ಮೇಲೆ ಇಳಿದು ಬಂದ್ರು. ಹೌದಲ್ವಾ? ಅಲ್ಲಿ 120 ಮಂದಿಯ ಮೇಲೆ ಪರಿಶುದ್ಧಾತ್ಮ ದೇವರು ಇಳಿದು ಬಂದ್ರು. ಹೆಚ್ಚು ಕಡೆ 3000 ಜನಗಳು ಅಲ್ಲಿ ರಕ್ಷಣೆ ಹೊಂದ್ರು. ಅವರೆಲ್ಲರೂ ಸಹ ಪರಿಶುದ್ಧಾತ್ಮ ಬರಿತಾರ. ಅವರೆಲ್ಲರ ಮೇಲೆ ಪವಿತ್ರಾತ್ಮ ಇಳಿದು ಬಂದ್ರು. ಈಗ ಪ್ರಕಟಣೆ ಪುಸ್ತಕದಲ್ಲಿ ನೋಡುವುದಾದ್ರೆ, ಈಗ ಅಪೊಸ್ತಲರಾದಂಥ ಯೋಹಾನನ ಮೇಲೆ ಪವಿತ್ರಾತ್ಮನ ಇಳಿದು ಬಂದ್ರು ಅಲ್ಲಿ ಅಪೊಸ್ತಲ ಕೃತ್ಯದಲ್ಲಿ. ಈಗ ಪ್ರಕಟಣೆಯಲ್ಲಿ ಓದುವಾಗ ಅಲ್ಲಿ ಅವರು ಬರೀತಾರೆ, ನಾನು ದೇವರ ಆತ್ಮನ ವಶವಾದೆ ಅಂತೇಳಿ. ಅಂದ್ರೆ ಫಸ್ಟ್ ಪವಿತ್ರಾತ್ಮ ಇವರ ಮೇಲೆ ಇಳಿದು ಬಂದ್ರು. ಈಗ ಇವರು ಪವಿತ್ರಾತ್ಮನ ಬಳಿಗೆ ಹೋದ್ರು, ಪವಿತ್ರಾತ್ಮನ ಒಳಗೆ ಹೋದ್ರು. ಇವರ ಒಳಗಡೆ ಫಸ್ಟ್ ಪವಿತ್ರಾತ್ಮನ ಬಂದ್ರು. ಆ ನಂತರದಲ್ಲಿ ಇವರು ಯಾರ ಒಳಗಡೆ ಹೋದ್ರು? ಪವಿತ್ರಾತ್ಮನ ಒಳಗೆ ಹೋದ್ರು. ಆಮೇನ್. ಹಲ್ಲೆಲೂಯ. ಅರ್ಥ ಆಗ್ತಾ ಇದೆಯಾ? ಫಸ್ಟ್ ನಾವು ದೇವರಿಗೆ ಒಳಗಾಗುವಾಗ ದೇವರು ನಮಗೆ ಒಳಗಾಗಲ್ಪಡ್ತಾರೆ. ನಮ್ಮ ದೇವರು ಎಂತ ದೇವರು ಅಂತೆಲ್ಲ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡುವಂತ ದೇವರಲ್ಲ. ನಮ್ಮ ದೇವರು ಸ್ಟ್ಯಾಂಡರ್ಡ್ ನಿಜನೇ ಅದು. ನಮ್ಮ ದೇವರು ಉನ್ನತೋನ್ನತನಾದಂಥ ದೇವರು. ಆದ್ರೆ ಜಯವನ್ನು ಹೊಂದುವಂತವರಿಗೆ ಅವರ ಸಿಂಹಾಸನದ ಪಕ್ಕದಲ್ಲೇ ಮತ್ತೊಂದು ಸಿಂಹಾಸನವನ್ನು ಕೊಡ್ತಾರೆ. ಆಮೇನ್. ಈಕ್ವಲ್ ಆಗಿ ನಮ್ಮನ್ನು ಕಾಣುವಂತ ದೇವರು.
ಹಾಲೆಲೂಯ. ಕೆಲವೊಂದು ಸಮಯದಲ್ಲಿ ಮನುಷ್ಯರಲ್ಲಿ ಭೇದ ಭಾವಗಳಿದೆ. ಏನಪ್ಪಾ, ನನ್ನ ಮಟ್ಟಕ್ಕೆ ಇವರು ಕೂತ್ಕೊಳ್ತಾ ಇದ್ದಾರೆ, ನನಗೆ ಎದುರುತ್ತರ ಕೊಡ್ತಾ ಇದ್ದಾರೆ, ನನ್ನ ಸರಿಸಮಾನವಾಗಿ ಬೆಳೀತಾ ಇದ್ದಾರೆ. ಈ ರೀತಿಯಲ್ಲಿ ಭೇದ ಭಾವಗಳು ಮನುಷ್ಯರಲ್ಲಿ ಇದೆ. ಆದ್ರೆ ದೇವರಲ್ಲಿ ಹಾಗಿಲ್ಲ. ನಿನ್ನ ಜಯವನ್ನು ಹೊಂತಿಯ, ಅವರ ಪಕ್ಕದಲ್ಲಿ ಕೂರಿಸ್ಕೊಳ್ತಾರೆ. ಆಮೇನ್. ಹಾಲೆಲೂಯ. ಸೊ ಹಾಗಾದ್ರೆ ನಮ್ಮ ಸೋಲುಗಳಿಗೆ ಕಾರಣ ಏನಂದ್ರೆ ನಾವುಗಳೇ ಆಗಿರ್ತೇವೆ. ಯಾಕಂದ್ರೆ ದೇವರನ್ನ ಬಿಟ್ಟು ಮಾಡುವಂತ ಕಾರ್ಯ, ದೇವರನ್ನ ಬಿಟ್ಟು ಮಾಡುವಂತ ಕಾರ್ಯ.